Hi friends, good morning. ಎಲ್ರಿಗೂ ಭಾನುವಾರದ ಶುಭಾಶಯಗಳು ಸ್ನೇಹಿತರೆ. ಎಲ್ಲರದ್ದು ಟೀ ಕಾಫಿ ಆಯಿತಾ ಸ್ನೇಹಿತರೆ? ಸ್ನೇಹಿತರೆ, ಇವತ್ತಿನ ದಿನ ತುಂಬಾ ಸ್ಪೆಷಲ್ಲಾಗಿ ಅಂತಂದರೆ ಸಿಂಪಲ್ಲಾಗಿ ಸ್ನೇಹಿತರೆ ಒಂದು ರೆಸಿಪಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನಿಮಗೆ. ನಿಮಗೆ ಇವತ್ತಿನ ದಿನ ಭಾನುವಾರ ಆಗಿರೋದ್ರಿಂದ ಈ ರೆಸಿಪಿನ ಟ್ರೈ ಮಾಡ್ಬೋದು ಸ್ನೇಹಿತರೆ. ಹಾಗೆ ಲಂಚ್ ಬಾಕ್ಸಿಗೂ ಕೂಡ ಹಾಕ್ಕೊಂಡು ಹೋಗ್ಬೋದು. ಮಕ್ಕಳಿಗೆ ಎಲ್ರಿಗೂ ತುಂಬ, ಚಿಕ್ಕವರಿಂದ ದೊಡ್ಡವರಿಂದ ಚಿಕ್ಕವರವರೆಗೂ ಎಲ್ರಿಗೂ, ಚಿಕ್ಕವರಿಂದ ಹಾಗೆ ದೊಡ್ಡವರವರೆಗೂ ಎಲ್ರಿಗೂ ಇಷ್ಟವಾಗೋಂಥ ರೆಸಿಪಿ. ನಿಮ್ಗೆ ಇಷ್ಟ ಆಯ್ತಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇರುವಂಥವ್ರು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋ ಎಲ್ರಿಗೂ ಒಂದು ಧನ್ಯವಾದ ತಿಳಿಸ್ತೀನಿ ಸ್ನೇಹಿತರೆ. ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣವಾ. ಮೊದಲಿಗೆ ಇಲ್ಲೊಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದು ಬಿಸಿ ಆಗಿದ ತಕ್ಷಣ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಖಾರದ ಪುಡಿ, ಹಾಗೆಯೇ ಸ್ವಲ್ಪ ಒಂದೆರಡು ಚಿಟಿಕೆಯಷ್ಟು ಸಾಲ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಚೆನ್ನಾಗಿ ಅಂತಂದರೆ ಎಣ್ಣೆ ಹೆಚ್ಚಿಗೆ ಕಾದಿತ್ತು ಅಂದರೆ ಎಲ್ಲ ಸೀದೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ನಂತರದಲ್ಲಿ ನಾವು ಬೇಯಿಸಿಟ್ಕೊಂಡಿರುವಂಥ ಮೊಟ್ಟೆ ಇರುತ್ತಲ್ಲ, ಅದನ್ನೆಲ್ಲ ಸಿಪ್ಪೆ ತೆಗೆದು ಈ ರೀತಿಯಾಗಿ ಸ್ವಲ್ಪ ಚಾಕುಲಿಂದ ಸ್ವಲ್ಪ ಲೈನ್ಸ್ ಲೈನ್ಸ್ ಗೆರೆ ಥರ ಹಾಕ್ಬಿಟ್ಟು ಅದನ್ನು ಇದರೊಳಗಡೆ ಹಾಕ್ಬಿಟ್ಟು, ಏನು ಬಿಸಿಯಾಗಿರುತ್ತಲ್ಲ ಎಣ್ಣೆ ಅದರೊಳಗಡೆ ಹಾಕಿ ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಬೇಕು. ನಂತರದಲ್ಲಿ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡು ಅದೇ ಕುಕ್ಕರೊಳಗೆ ಮತ್ತೆ ಇನ್ನೊಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆಲ್ಲ ಮಸಾಲ ಐಟಮ್ಸ್ ಏನು ಎಲ್ಲ ಪಲಾವ್ಗೆ ಯಾವ ರೀತಿ ಹಾಕ್ತೀವಲ್ಲ ಆ ರೀತಿ ಇದಕ್ಕೂ ಎಲ್ಲದೂ ಹಾಕಿ ಚಕ್ಕೆ, ಲವಂಗ, ಪಲಾವ್ ಎಲೆ, ಶಾಜೀರ ಮಸಾಲ ಇದೆಲ್ಲದನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಎಲ್ಲದೂ ಚೆನ್ನಾಗಿರುತ್ತೆ. ಅದೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ನಂತರದಲ್ಲಿ ಈರುಸ್ ಈರುಳ್ಳಿ ಸೇರಿಸ್ಕೊಳ್ಳೋಣ. ನೀವು ಒಂದು ಈರುಳ್ಳಿ ಸೇರಿಸ್ಕೊಳ್ಳೋದಾದ್ರೆ ಒಂದು ಸೇರಿಸ್ಕೊಳ್ಬೋದು, ಎರಡು ಈರುಳ್ಳಿ ಸೇರಿಸ್ಕೊಳ್ಳೋದಾದ್ರೆ ಎರಡು ಈರುಳ್ಳಿ ಸೇರಿಸ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನಂತರದಲ್ಲಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದೆಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ಮತ್ತೇನು ಮಾಡಬೇಕಪ್ಪ ಅಂತಂದರೆ, ಹಾಗೆಯೇ ಇದೆಲ್ಲ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದ ನಂತರದಲ್ಲಿ ಒಂದು ಸ್ಪೂನ್ ಖಾರದ ಪುಡಿ ಸೇರಿಸ್ಕೊಳ್ಳೋಣ. ಹಾಗಂತ ಹೇಳಿ ಅಷ್ಟೊಂದು ಹಾಕ್ಕೊಳಕ್ಕೆ ಹೋಗ್ಬೇಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆಯೇ ಅದನ್ನು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡು ನಾನು ಇಲ್ಲಿ ಒಂದೆರಡು ಹಸಿಮೆಣ್ಸಿಕಾಯನ್ನು ಸೇರಿಸ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ನಂತರದಲ್ಲಿ ಅಕ್ಕಿಯನ್ನು ಒಂದೆರಡು ಸಲ ತೊಳೆದ್ಬಿಟ್ಟು ನಾವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀವಿ ಅಷ್ಟು ಅಕ್ಕಿಯನ್ನು, ಒಂದು ಗ್ಲಾಸ ಎರಡು ಗ್ಲಾಸು ಎಷ್ಟು ಎಷ್ಟು ಅಕ್ಕಿ ಬೇಕು ಅಷ್ಟನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಎಲ್ಲದು ಎಣ್ಣೆ ಎಲ್ಲ ಚೆನ್ನಾಗಿ ಹತ್ತುತ್ತೆ, ಅದಕ್ಕೋಸ್ಕರ. ಹಾಗಾಗಿ ಅದರಲ್ಲಿ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ನಮಗೆ ನೀರು ಎಷ್ಟು ಬೇಕು ನೋಡಿಕೊಂಡು ಒಂದು ಕಪ್ಪಿಗೆ ಒಂದು ಕಪ್ ಅಕ್ಕಿಗೆ ಎರಡು ಕಪ್ ನೀರನ್ನು ಸೇರಿಸಿ ಚೆನ್ನಾಗಿ ಹಾಗೆಯೇ ತಿರುಗಿಕೊಂಡು ಮತ್ತು ಅದಕ್ಕೆ ನಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕಷ್ಟು ಸಾಲ್ಟನ್ನು ಸೇರಿಸ್ಬೇಕು. ಈ ಹಂತದಲ್ಲಿ ಸೇರಿಸಿದ ನಂತರದಲ್ಲಿ ಮತ್ತೊಂದು ಸಲ ಕೈ ಆಡಿಸ್ಬೇಕು, ಯಾಕಂದರೆ ಅದೆಲ್ಲ ಒಂದೇ ಕಡೆ ಇದ್ದ ಇದ್ದಂಗಿರುತ್ತೆ. ಹಾಗಾಗಿ ತಿರುಗಿಸ್ಬಿಟ್ಟು ನಂತರದಲ್ಲಿ ನಿಧಾನಕ್ಕೆ ಒಂದೊಂದೇ ಮೊಟ್ಟೆಯನ್ನು ಬಿಡಬೇಕು ಸ್ನೇಹಿತರೆ.
ನೋಡಿ, ಈ ಥರ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಈ ಮೊಟ್ಟೆನ ಹಾಕಬೇಕು. ಇದು ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ, ನನ್ನ ಮಕ್ಕಳಿಗಂತೂ ತುಂಬಾ ಇಷ್ಟ. ಹಾಗಾಗಿ ಮಾಡಿಕೊಡ್ತಿರ್ತೀನಿ. ಅವತ್ತಿನ ದಿನ ಬೆಳಗ್ಗೆನೇ ಬೇಗ ಅಮ್ಮ ಮಾಡಿಕೊಡಮ್ಮ, ಲಂಚ್ ಬಾಕ್ಸ್ಗೆ ಬೇಕೇ ಬೇಕು ಅಂತಂದಿಸ್ಕೋಸ್ಕರ ಮಾಡ್ತಾಯಿದ್ದೀನಿ. ಹಾಗಾಗಿ ಗಡಿಬಿಡಿಯಲ್ಲಿ ಮಾಡ್ತಾಯಿರೋದ್ರಿಂದ ಬೇಗ ಬೇಗ ಮಾಡಿದ್ದೀನಿ ಸ್ನೇಹಿತರೆ. ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ, ಹಾಗೆಯೇ ಕಸ್ತೂರಿ ಮೇಥಿ ಬರುತ್ತಲ್ಲ ಅದನ್ನು ಸೇರಿಸ್ಕೊಳ್ಳಿ ಸ್ನೇಹಿತರೆ. ತುಂಬಾ ಬೊಂಬಟ್ಟಾಗಿ ಸೂಪರಾಗಿರುತ್ತೆ. ಮತ್ತು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಸೇರಿಸ್ಕೊಳ್ಳಿ. ನಾನು ಅವಾಗ ಹಾಕಲಿಲ್ಲ, ಇವಾಗ ಕೊತ್ತಂಬರಿ ಸೇರಿಸ್ತೀನಿ ನೋಡಿ. ಈ ರೀತಿಯಾಗಿ ಬಂದಿದೆ ನೋಡಿ ಸ್ನೇಹಿತರೆ. ಒಂದೆರಡು ವಿಸಿಲ್ ಮಾಡಿಸ್ಕೊಂಡ್ವಿ ಅಂದರೆ ಹುಡಿ ಹುಡಿಯಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಈ ಹಂತದಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಹಾಗೆಯೇ ಪುದೀನ ಎರಡನ್ನು ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನೋಡಿ, ಬಿಸಿ ಬಿಸಿದೆ, ಟೈಮ್ ಆಗ್ತಾಯಿದೆ. ಬಾಕ್ಸಲ್ಲೇ ಪಕ್ಕದಲ್ಲೇ ಇದೆ ಲಂಚ್ ಬಾಕ್ಸು. ಹಾಗಾಗಿ ಬೇಗ ಬೇಗ ತಣ್ಣಗಾಗಲಿ ಅಂತೇಳಿ ಫ್ಯಾನ್ ಗಾಳಿಗೆ ನೋಡಿ ಹೊಗೆ ಎಲ್ಲ ಯಾವ ರೀತಿ ಹೋಗ್ತಾ ಇದೆ ಅಂತೇಳಿ ಬಿಸಿದು. ಹಾಗಾಗಿ ಬೇಗ ಹಾಕ್ಕೊಡ್ತಿದ್ದೀನಿ ಸ್ನೇಹಿತರೆ. ಒಂದೊಂದು ಸಲ ಮಕ್ಕಳು ಯಾವ್ದು ಇಷ್ಟಪಟ್ಟು ಕೇಳ್ತಾರಲ್ಲ ಅದನ್ನು ಮಾಡಿಕೊಡೋದು ನಮ್ಮ ಕರ್ತವ್ಯ. ಹಾಗಾಗಿ ಖಂಡಿತ ನಾನಂತೂ ಮಾಡಿಕೊಡ್ತಿರ್ತೀನಿ. ಹಾಗೆ ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನಿಮ್ಮದು ಅದೊಂದು ಲೈಕ್ ಇರಲಿ. ಧನ್ಯವಾದಗಳು.